ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕದಂಬ ಕನ್ನಡ ಜಿಲ್ಲೆಗಾಗಿ ಬನವಾಸಿಯಲ್ಲಿ ನಡೆದ ಬೃಹತ್ ಪ್ರತಿಭಟನಾ ಮೆರವಣಿಗೆ. ಶಿರಸಿ ಜಿಲ್ಲೆ ಆಗುವವರೆಗೂ ನಾನು ವಿಶ್ರಮಿಸುವುದಿಲ್ಲ: ಅನಂತಮೂರ್ತಿ ಹೆಗಡೆ. ಶಿರಸಿ ಸಿದ್ದಾಪುರ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮುಖ್ಯಮಂತ್ರಿಗಳೊಂದಿಗೆ ಮಹತ್ವದ ಚರ್ಚೆ ನಡೆಸಿದ ಶಾಸಕ ಭೀಮಣ್ಣ ನಾಯ್ಕ್. ಬೈಕ್ಗೆ ಡಿಕ್ಕಿ ಹೊಡೆದ ಅರಣ್ಯ ಇಲಾಖೆಯ ವಾಹನ, ಬೈಕ್ ಸವಾರ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಗಂಭೀರ. ವಿದ್ಯಾರ್ಥಿಗಳು ದುಶ್ಚಟಕ್ಕೆ ಬಲಿಯಾಗದೆ ಭವಿಷ್ಯ ರೂಪಿಸಿಕೊಳ್ಳಿ: ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕ್. ಶಿರಸಿಯಲ್ಲಿ ವಾಹನಗಳಿಂದಾಗುತ್ತಿದೆ ಪರಿಸರ ಮಾಲಿನ್ಯ, ನಿದ್ದೆಗೆ ಜಾರಿರುವ ಅಧಿಕಾರಿಗಳು. ಸಿದ್ದಾಪುರದಲ್ಲಿ ಬೈಕ್ ಮತ್ತು ಕಾರ್ ಮಧ್ಯೆ ಡಿಕ್ಕಿ, ಮೃತಪಟ್ಟ ಬೈಕ್ ಸವಾರ. ಮತ್ತು ಏಡ್ಸ್ ಜಾಗೃತಿಗಾಗಿ ಮೊಂಬತ್ತಿ ಹಿಡಿದು ಜಾಥಾ ನಡೆಸಿದ ವಿವಿಧ ಇಲಾಖೆಯ ಅಧಿಕಾರಿಗಳು. ಉತ್ತರ ಕನ್ನಡ ಜಿಲ್ಲೆ ಅಖಂಡವಾಗಿರಬೇಕೆಂದು ಒಂದಷ್ಟು ಜನರ ಆಶಯವಾಗಿದೆ. ತಪ್ಪಿಲ್ಲ. ಹಾಗಿದ್ದರೆ ಬಹುತೇಕರಿಗೆ ದೂರವಾಗಿರುವ ಜಿಲ್ಲಾ ಕೇಂದ್ರ ಕಾರವಾರದ ಬದಲು ಶಿರಸಿಯನ್ನು ಮಾಡಲು ಸಾಧ್ಯವಿದೆಯಾ? ಜಿಲ್ಲಾ ಅಖಂಡವಾಗಿರಬೇಕು ಎಂದು ನಮ್ಮ ವಿರುದ್ಧ ಮಾತನಾಡಿದವರಿಗೆ ಜಿಲ್ಲಾ ಮಧ್ಯಭಾಗವಾಗಿರುವ ಶಿರಸಿಗೆ ಜಿಲ್ಲಾ ಕೇಂದ್ರ ತರುವ ತಾಕತ್ತಿದೆಯೇ? ಇಲ್ಲ ತಾನೇ. ಹಾಗೆಯೇ ಪ್ರತ್ಯೇಕ ಜಿಲ್ಲಾ ಹೋರಾಟವನ್ನು ಕೈಗೆತ್ತಿಕೊಳ್ಳಲಾಗಿದೆ ಎಂದು ಕದಂಬ ಕನ್ನಡ ಜಿಲ್ಲೆ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ನ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಹೇಳಿದರು. ಬನವಾಸಿಯಲ್ಲಿ ಕದಂಬ ಕನ್ನಡ ಜಿಲ್ಲೆ ಮತ್ತು ಬನವಾಸಿ ತಾಲೂಕು ರಚನೆಗಾಗಿ ಆಗ್ರಹಿಸಿ ನಡೆದ ಪ್ರತಿಭಟನಾ ಮೆರವಣಿಗೆಯ ನೇತೃತ್ವ ವಹಿಸಿ ಮಾತನಾಡಿದರು. ಬನವಾಸಿ ತಾಲೂಕು ಹೋರಾಟ ಸಮಿತಿಯ ಅಧ್ಯಕ್ಷ ಉದಯ್ ಕುಮಾರ್ ಕಾನಳ್ಳಿ ಸಾಂದರ್ಭಿಕವಾಗಿ ಮಾತನಾಡಿದರು.
ನಾವು ಇವತ್ತಿನ ದಿವಸ ಹೋರಾಟ ಮಾಡ್ತಾ ಇರುವಂತ ಉದ್ದೇಶ ಏನಂದ್ರೆ, ಇಷ್ಟೊಂದು ಆತುರಾತುರವಾಗಿ ನಾವು ಸಂಜೆ ದಿವಸ ಮಾತ್ರ ಇನ್ಯಾವುದೋ ಇದ್ದಿದ್ರೆ ಸಮಯ ಇಟ್ಟಿದ್ರೆ ಜಾಸ್ತಿ ಜನ ಆಗ್ತಿದ್ರು. ನಮ್ಮ ಉದ್ದೇಶ ಏನಂತಂದ್ರೆ, ಒಂಬತ್ತನೇ ತಾರೀಕಿನಿಂದ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ಅಧಿವೇಶನಕ್ಕಿಂತ ಮುಂಚೆ ಮಾಡಿದ್ರೆ ಬೆಳಗಾವಿಯ ಒಟ್ಟಿಗೆ ಬೆಳಗಾವಿ ಸದ್ಯದಲ್ಲೇ ಎರಡು ಜಿಲ್ಲೆ ಆಗ್ತಾ ಇದೆ. ಅದ್ರೊಟ್ಟಿಗೆ ನಮಗೂ ಕೂಡ ಆಗತ್ತೆ ಅನ್ನುವಂತ ಸೂಚನೆ ನಮ್ಗೆ ಸಿಕ್ಕಿದ್ರಿಂದಾಗಿ ನಾವು ಇಷ್ಟೊಂದು ಆತರ ಆತರ ಮಾಡುವಂತ ಪರಿಸ್ಥಿತಿ ಬಂದಿದೆ. ಬಂದರೆ ಆ ತಾಯಿ ಮಾರಿಕಾಂಬೆಯ ಪೂಜೆಯನ್ನು ಮಾಡಿ ಯಾವತ್ತು ನಾವು ಹೊರಟು ಅವತ್ತಿನ ದಿನ ಎಲ್ಲವೂ ಕೂಡ ಜಯವೇ. ಸನ್ಮಾನ್ಯ ಶಿವರಾಮ್ ಹೆಬ್ಬಾರವರು ನಮಗೆ ಸಂಪೂರ್ಣವಾದ ಬೆಂಬಲ ಕೊಟ್ಟಿದ್ದಾರೆ. ಮಾಡಿ ಇದು ಹಾಗೆ ಆಗತ್ತೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಜನಪ್ರಿಯ ಶಾಸಕರು ಇನ್ನೊಂದು ಹೆಜ್ಜೆ ಹೋಗಿ ನಿಮ್ಮೊಟ್ಟಿಗೆ ನಾನು ಇರ್ತೇನೆ, ನಿಮ್ಗೆ ಯಾವತ್ತು ಬೇಕೋ ಅವತ್ತು ನಾವು ಸಿಎಂ ಭೇಟಿ ಮಾಡುವ ಕೆಲಸ ಮಾಡ್ಕೊಡ್ತೇನೆ ಅಂತ ಹೇಳಿದ್ದಾರೆ. ಶಿವರಾಮ್ ಹೆಬ್ಬಾರಿಗೆ ಮತ್ತು ಭೀಮಣ್ಣ ನಾಯಕರು ನಮ್ಮ ಮನಸ್ಫೂರ್ತಿಯಾದ ಧನ್ಯವಾದ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ದೇಶಪಾಂಡೆ ಸಾಹೇಬರು ಅವರು ಸಿರ್ಸಿ ಇತ್ತೀಚೆಗೆ ಒಂದು ಮಾತನ್ನು ಹೇಳಿದ್ರು, ಸಿರ್ಸಿ ಪ್ರತ್ಯೇಕ ಜಿಲ್ಲೆ ಆಗಲಿಕ್ಕೆ ನಾನು ಯಾವುದೇ ರೀತಿಯ ಅಭ್ಯಂತರ ಇಲ್ಲ, ನನ್ನ ಸಹಕಾರ ಇದೆ ಅಂತ ಹೇಳಿದ್ರು. ಅವರಿಗೂ ಕೂಡ ನಾನು ಧನ್ಯವಾದ ಸಲ್ಲಿಸ್ತೇನೆ. ಹಾಗೆ ನಮ್ಮ ಸಂಸರಾದ ಸಂಸದರಾದಂತಹ ವಿಶ್ವೇಶ್ವರ ಕಾಗೇರಿ ಅವರು, ಅವರ ಕೊಡುಗೆ ಹೇಗಿದೆ ಅಂತಂದ್ರೆ ನಮ್ಗೆ ಪ್ರತ್ಯೇಕ ಜಿಲ್ಲೆ ಮಾಡ್ಕೊಳ್ಳಿಕ್ಕೆ ಅಡಿಪಾಯ ಹಾಕಿದ್ರೆ ಅವರು ಪ್ರತ್ಯೇಕ ಶೈಕ್ಷಣಿಕ ಜಿಲ್ಲೆಯನ್ನು ಮಾಡಿ ಈಗಾಗಲೇ ಶಿರಸಿ ಶೈಕ್ಷಣಿಕ ಜಿಲ್ಲೆ ಆಗೋಗಿದೆ. ಹಾಗೆ ಆ ಜಿಲ್ಲೆಯನ್ನ ಪ್ರತ್ಯೇಕ ಮಾಡಿ ನಮಗೆ ಅಡಿಪಾಯ ಹಾಕೊಟ್ಟಿದ್ದಾರೆ, ಸಂಪೂರ್ಣವಾದ ಬೆಂಬಲ ಇದೆ ಅಂತ ಹೇಳಿದ್ದಾರೆ. ಅವರು ಕೂಡ ಧನ್ಯವಾದ ಇಚ್ಛೆ ಪಡ್ತೇನೆ. ಹಾಗೆ ಪ್ರತಿಯೊಬ್ಬರು ಕೂಡ ನಾವು ಯಾರ ಹತ್ರ ಕೂಡ ನಾವೆಲ್ಲರೂ ಕೂಡ ನಮ್ಗೆ ಧನ್ಯವಾದ. ಎಲ್ಲ ಪತ್ರಿಕಾ ವಿಶೇಷವಾಗಿ ಒಂದು ಆರಕ್ಷಕ ಸಿಬ್ಬಂದಿ ಮತ್ತು ಪತ್ರಿಕಾ ಮಿತ್ರರು ನಾವು ಯಾವತ್ತು ಅವರ ಹತ್ರ ಹೇಳಿದ್ರು ಕೂಡ ಸಂಪೂರ್ಣವಾದ ಸಹಕಾರ ಕೊಟ್ಟಿದ್ದಾರೆ. ಪತ್ರಿಕೆಯವರು ಅದು ದೊಡ್ಡದಾಗಿ ಅದನ್ನ ಪ್ರಚಾರ ಮಾಡೋದಕ್ಕೆ ಕೆಲಸ ಮಾಡ್ತಾರೆ. ಆರಕ್ಷಕರ ಬೆಂಬಲವಾಗಿದ್ದು ನಿಮ್ಗೆ ಏನ್ ಸಹಕಾರ ಬೇಕು ಎಲ್ಲವೂ ಕೂಡ ಕೊಡ್ತಾ ಇದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು. ಮತ್ತೆ ಇನ್ನೊಂದು ವಿಶೇಷವಾದಂತ ವಿಷಯ ಹೇಳ್ತಾ ಇದ್ದೇನೆ. ಕೆಲವು ಜನ ಇತ್ತೀಚೆಗೆ ಕಾರವಾರದ ಆಫೀಸಿನ ಕಿಡಿಗೇಡಿಗಳು ನಮ್ಮ ಹೋರಾಟದ ವಿರುದ್ಧ ಮಾತನಾಡಿದ್ದಾರೆ. ಅವರು ಹೆಚ್ಚಾಗಿ ಇಚ್ಛೆ ಪಡೋದಿಲ್ಲ, ಪ್ರಚಾರ ಮಾಡಿದ್ದಾರೆ. ನಾವು ಕೇಳ್ತೇನೆ, ನಿಮ್ಗೆ ತಾಕತ್ತಿದ್ರೆ ನೀವು ಜಿಲ್ಲೆ ಅಖಂಡವಾಗಿರ್ಬೇಕಲ್ಲ, ನೀವು ತಾಕತ್ತಿದ್ರೆ ಕಾರವಾರ ಸಿರ್ಸಿ ಜಿಲ್ಲಾ ಕೇಂದ್ರ ಮಾಡಿ, ನಿಮಗೆ ಸಾಧ್ಯ ಇದೆಯಾ?
ತಾಕತ್ತಿದ್ರೆ ಮಾಡಿ ಅಂತ ನಾವು ನಾವು ಚಾಲೆಂಜ್ ಆಗ್ತಾ ಇದ್ದೇವೆ. ಸಾಧ್ಯ ಇಲ್ಲ ಅಲ್ವಾ? ಪ್ರತಿಯೊಬ್ಬರಿಗೂ ಕೂಡ ಅವರವರ ಕಷ್ಟ ಅವರವರಿಗೆ ಗೊತ್ತಿದೆ. ನಾವು ಬೆಳಗ್ಗೆ ಹೊರಟು ಮಧ್ಯಾಹ್ನ ಮೂರು ಗಂಟೆಗೆ ಒಬ್ಬ ರೈತ ಕಾರವಾರಕ್ಕೆ ಹೋದಾಗ ಇವತ್ತಾಗೋದಿಲ್ಲ ನಾಳೆ ಬನ್ನಿ ಅಂತಂದ್ರೆ ಅವನಲ್ಲಿ ವಾಸ ಮಾಡ್ಬೇಕು, ವಾಪಸ್ ಮನೆಗೆ ಬರ್ಬೇಕಾ? ಅವರ ಕಷ್ಟ ಅವ್ರಿಗೆ ಗೊತ್ತಿದೆ ಸ್ವಾಮಿ. ದಯವಿಟ್ಟು ತಮಾಷೆ ಮಾಡೋ ಕೆಲಸ ಮಾಡಬೇಡಿ. ಒಂದು ಪ್ರತ್ಯೇಕ ಜಿಲ್ಲೆ ಅಂತ ಆದಾಗ ನಮ್ಮ ಮೆಡಿಕಲ್ ಕಾಲೇಜ್ ಬರ್ತದೆ. ಮೆಡಿಕಲ್ ಕಾಲೇಜ್ ಬಂದಾಗ ನಮ್ಗೆ ಹೊಟ್ಟೆ ಹೊಡೆದ ದಿವಸಕ್ಕೆ ಐನೂರು ಜನ ಐನೂರು ಜನ ಹೆಚ್ಚಿನ ಜನ ಮಂಗಳೂರಿಗೆ ಹೋಗ್ತಾ ಇದ್ದಾರೆ. ಮುನ್ನೂರು ಜನ ಮೇಲೆ ಹೆಚ್ಚಿನ ಜನ ಆ ಹುಬ್ಬಳ್ಳಿ ಹೋಗ್ತಾ ಇದ್ದಾರೆ ಕಾಯಿಲೆ ಸಲುವಾಗಿ. ಬಸ್ಸೇ ಮಾಡಿದ್ದಾರೆ ಕೆ ಎಸ್ ಆರ್ ಆಸ್ಪತ್ರೆಗೆ. ನೂರಾರು ಜನ ಶಿವಮೊಗ್ಗ ಹೋಗ್ತಾ ಇದ್ದಾರೆ. ಒಂದು ಜಿಲ್ಲೆ ಅಂತ ಘೋಷಣೆ ಆದ್ರೆ ತಕ್ಷಣ ನಮಗೊಂದು ಮೆಡಿಕಲ್ ಕಾಲೇಜ್ ಕೂಡ ನಮ್ಗೆ ಘೋಷಣೆ ಆಗ್ತದೆ. S P D C D C ಇಲ್ಲೇ ಬರ್ತಾರೆ, ಎಸ್ ಇಲ್ಲೇ ಬರ್ತಾರೆ. ಇದನ್ನ ಅರ್ಥ ಮಾಡ್ಕೊಂಡು ಉಡುಪಿಯವರು ಹಿಂದೆ ಹದಿನೈದು ಇಪ್ಪತ್ತು ವರ್ಷ ಹಿಂದೆನೆ ಆಲೋಚನೆ ಮಾಡಿ ಪ್ರತ್ಯೇಕ ಉಡುಪಿ ಜಿಲ್ಲೆಯನ್ನು ಮಾಡ್ಕೊಂಡ್ರು. ಹೆಂಗ ಅಭಿವೃದ್ಧಿ ಆಗಿ ಸ್ವಾಮಿ? ನಾವು ಸುಮ್ ಸುಮ್ನೆ ಯೋಚನೆ ಮಾಡ್ಕೊಂಡು ಏನೋ ಜಿಲ್ಲೆ ಒಡೆದೋಗ್ತದಂತೆ. ಏನ್ರಿ ಬುದ್ಧಿ ಬೇಡವಾ? ನಾವ್ ಬೇರೆ ಆಗ್ತೇವಂದ್ರೆ ನಾವ್ ಬೇರೆ ಹಾಕಿ ನಾವು ಗಡುವಿಟ್ಟು ಆ ಕಡೆ ಈ ಕಡೆ ಬರ್ಬೇಡ, ಈ ಕಡೆ ಆ ಕಡೆ ಬರ್ಬೇಡ ಅಂತ ಹೇಳ್ತೇವಂದ್ರೆ ಜಿಲ್ಲೆ ಒಡೆಯೋದಂದ್ರೆ ಏನ್ರಿ? ಸ್ವಲ್ಪ ತಿಳುವಳಿಕೆ ಮಾತಾಡ್ಬೇಕು. ಯಾವ ಜಿಲ್ಲೆನೂ ಒಡೆಯೋದಿಲ್ಲ. ಶಿಕ್ಷಣಕ್ಕೆ ಜಿಲ್ಲೆ ಈಗಾಗಲೇ ಆಗೋಗಿದೆ, ಏನ್ ಗಡಿ ಹಾಕೊಂಡಿದ್ದೇವ? ಸ್ವಲ್ಪ ತಿಳುವಳಿಕೆ ಮಾತಾಡಿ ಪ್ರಚಾರದ ತೆವಳಿಗೆ ಏನಾದ್ರು ಮಾತಾಡ್ಬೇಕು ಅಂತ ಹೇಳಿ ಕೆಲವು ಜನರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಇನ್ನೂ ಹೆಚ್ಚಿನ ನಾವೀಗ ಈ ಸಂದರ್ಭದಲ್ಲಿ ಯಾರ ಮೇಲೂ ಕೂಡ ನಾವು ಆರೋಪ ಮಾಡ್ಲಿಕ್ಕೆ ಇಚ್ಛೆ ಪಡ್ತಾ ಇಲ್ಲ, ಯಾರ ಹೆಸರು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇಲ್ಲ. ಇದು ನಮ್ಮ ನಮ್ಮ ಅಸ್ಮಿತೆಗೋಸ್ಕರ ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ ಮುಂದಿನ ದಿವಸ ಎಲ್ಲರೂ ಕೂಡ ಬೆಂಬಲ ಕೊಡ್ತಾ ಕೊಡ್ತಾರೆ ಅನ್ನುವಂತ ಸಂಪೂರ್ಣ ವಿಶ್ವಾಸ ಇದೆ. ಸದ್ಯದಲ್ಲೇ ತಾಯಿ ಮಾರಿಕಾಂಬೆ ನಮ್ಗೆ ಪ್ರಸಾದ ಕೊಟ್ಟಿದ್ದಾಳೆ, ಅದನ್ನ ನಾವು ಯಾರ ಮೇಲೂ ಕೂಡ ಆರೋಪ ಮಾಡ್ತಾ ಇಲ್ಲ. ತಾಯಿ ಮಾರಿಕಾಂಬೆ ನಾವು ಮನಸ್ಫೂರ್ತಿ ಹರಿಸಿದ್ದಾಳೆ. ಇವತ್ತು ಮಧುಕೇಶ್ವರ ದೇವರಿಗೂ ಕೂಡ ನಾವು ವಿಶೇಷವಾದ ರುದ್ರಾಭಿಷೇಕ ಮಾಡಿದ್ದಾಗಿದೆ. ತಾಯಿ ಮಧುಕೇಶ್ವರ ಶಿವಶಕ್ತಿ ಮತ್ತು ತಾಯಿ ಮಾರಿಕಾಂಬೆ ಅನುಗ್ರಹದಿಂದ ಆದಷ್ಟು ಶೀಘ್ರವಾಗಿ ಆದಷ್ಟು ಶೀಘ್ರವಾಗಿ ಕದಂಬ ಕನ್ನಡ ಜಿಲ್ಲೆ ಆಗೇ ಆಗತ್ತೆ ಮತ್ತು ಬನವಾಸಿ ತಾಲೂಕು ಆಗೇ ಆಗತ್ತೆ ಅಂತ ಹೇಳಿ ಗಂಟಾ ಘೋಷ ಹೇಳ್ತೇನೆ.
ಪ್ರಥಮ ರಾಜಧಾನಿ ಬನವಾಸಿಯಲ್ಲಿ ಕದಂಬ ಕನ್ನಡ ಜಿಲ್ಲೆಗಾಗಿ ಇವತ್ತು ಜನಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಾವು ಬನವಾಸಿ ತಾಲೂಕಾ ಹೋರಾಟ ಸಮಿತಿಯವರು ಸಂಪೂರ್ಣವಾದ ಬೆಂಬಲವನ್ನ ಸೂಚಿಸ್ತಾ ಇದ್ದೇವೆ. ಕೆಲವು ಜನ ಬುದ್ಧಿಜೀವಿಗಳು ಮಾತಾಡ್ತಾರೆ, ಜಿಲ್ಲೆಯನ್ನು ಹೊಡಿತಾ ಇದ್ದೀರಿ, ಅಖಂಡ ಜಿಲ್ಲೆ ಬೇಕು. ಹೌದು, ನಮಗೂ ಅಖಂಡ ಜಿಲ್ಲೆ ಬೇಕು ಸ್ವಾಮಿ. ಆದ್ರೆ ನಮ್ಮ ಯಾತನೆ ಮೂವತ್ತ್ ಮೂರು ವರ್ಷಗಳಿಂದ ನಿಮಗೆ ಗೊತ್ತಿಲ್ಲ. ದಯಮಾಡಿ ನೀವು ಶಿರಸಿ ಜಿಲ್ಲಾ ಕೇಂದ್ರವಾಗಿ ಮಾಡಿ ಕದಂಬ ಕನ್ನಡ ಜಿಲ್ಲೆಗೆ ಅವಕಾಶವನ್ನು ಕೊಡಿ, ಅವಾಗ ನಿಮಗೆ ನಿಮ್ಮ ಕಷ್ಟ ಗೊತ್ತಾಗುತ್ತೆ ಅಂತಕ್ಕಂಥ ಮಾತನ್ನ ಸೂಚ್ಯವಾಗಿ ಈ ವೇದಿಕೆ ಮುಖಾಂತರ ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಜೊತೆಗೆ ಕನ್ನಡ ನಾಡಿನ ಹೆಗ್ಗಳಿಕೆ ಬನವಾಸಿ ಬಗ್ಗೆ ಎಲ್ಲೆಲ್ಲೋ ಅಭಿಮಾನ, ಎಲ್ಲೆಲ್ಲೋ ಕನ್ನಡದ ಮಾತುಗಳು, ಎಲ್ಲೆಲ್ಲೋ ಕನ್ನಡದ ಸ್ವರಗಳು. ಆದರೆ ಬನವಾಸಿಗೆ ಬಂದು ನೋಡಿದಾಗ ಇದೇನಾ ಬನವಾಸಿ ಅಂತಕ್ಕಂಥ ಒಂದು ಆ ಬೇಸರದ ಸಂಗತಿಯಲ್ಲಿ ಕಡೆ ಕಾಣ್ತಾ ಇದೆ. ಹಾಗಾಗಿ ನಿನ್ನೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮ ಆಯ್ತು, ಎಲ್ಲೆಲ್ಲೂ ಕನ್ನಡ ಬನವಾಸಿ ಕದಂಬ ಇವರು ಹೀಗೆ ಹೇಳ್ತಾರೆ ಬಿಟ್ರೆ ಅಭಿವೃದ್ಧಿ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ. ಹಾಗಾಗಿ ನನ್ನ ಕೂಗೇನಂತ ಹೇಳಿದ್ರೆ, ಈ ವೇದಿಕೆ ಮುಖಾಂತರವಾಗಿ ದಯಮಾಡಿ ಬನವಾಸಿಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಕನ್ನಡದ ಪ್ರಥಮ ರಾಜಧಾನಿಯ ಹೆಗ್ಗಳಿಕೆ ಪಾತ್ರವಾದ ಬನವಾಸಿಯನ್ನ ಪ್ರತ್ಯೇಕ ತಾಲೂಕಾ ಕೇಂದ್ರ ಘೋಷಣೆ ಮಾಡಬೇಕು ಸರ್ಕಾರ. ಅದರ ಜೊತೆಗೆ ಯಾವುದೇ ನಿಬಂಧನೆಗಳನ್ನ ಹಾಡಬಾರ್ದು, ಹಾಕಬಾರ್ದು, ನಿರ್ಬಂಧ ಹಾಕಬಾರ್ದು. ಭೌಗೋಳಿಕವಾಗಿರಬಹುದು, ಆರ್ಥಿಕವಾಗಿರಬಹುದು, ಅದು ಸಾಮಾಜಿಕವಾಗಿರಬಹುದು. ನಮ್ಮದೇ ಆದ ಒಂದು ಕ್ಷೇತ್ರವನ್ನ ಶ್ರೀ ಕ್ಷೇತ್ರ ಪರಿಗಣನೆ ಮಾಡಿ ಬನವಾಸಿ ತಾಲೂಕಾಗಿ ಪರಿವರ್ತನೆ ಮಾಡಿ ಅಂತ ಕೇಳ್ಕೊಳ್ತಾ, ನನ್ನ ಇವತ್ತು ನಮ್ಮ ಹೋರಾಟಕ್ಕೆ, ನಾವು ಕರೆದ ಹೋರಾಟಕ್ಕೆ ಎಲ್ಲ ಪಂಚಾಯತ್ ಅಧ್ಯಕ್ಷರು, ಪಂಚಾಯತ್ ಸದಸ್ಯರು ಮುಂಡಗೋಡಿಂದ ಕೂಡ ಬಂದಿದ್ದಾರೆ, ಹಲವಾರು ಊರುಗಳಿಂದ ಬಂದಿದ್ದಾರೆ. ಎಲ್ಲರೂ ಕೂಡ ನಾನು ನಮ್ಮ ನಾಡಿನ ಪರವಾಗಿ ಸ್ವಾಗತವನ್ನು ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಪತ್ರಕರ್ತ ಬಂಧುಗಳು ನಮ್ಮ ಬಂದಿದ್ದಾರೆ, ಸಿರಸಿಂದ ಬಂದಿದ್ದಾರೆ, ಬನವಾಸ ಸುಧೀರ್ ಅವರಿದ್ದಾರೆ, ಭಾಸ್ಕರ್ ಅವರಿದ್ದಾರೆ, ಎಲ್ಲರನ್ನು ಕೂಡ ಮತ್ತೊಮ್ಮೆ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಆರಕ್ಷಕ ಬಂಧುಗಳು ನಮ್ಮನ್ನು ಅತ್ಯಂತ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದಾರೆ. ಬನವಾಸಿ ತಾಲೂಕು ಆಗಲಿ ಅಂತಕ್ಕಂಥ ಇದನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪಿ ಎಸ್ ಐ ಅವರಿಗೆ, ಆರಕ್ಷಕ ಬಂಧುಗಳಿಗೆ ನಾನು ಅಭಿನಂದಿಸ್ತಾ ಇದ್ದೇನೆ, ಸ್ವಾಗತಿಸ್ತಾ ಇದ್ದೇನೆ. ಪುರಾತತ್ವ ಇಲಾಖೆ ಅಧಿಕಾರಿಗಳಿಗೆ ಸ್ವಾಗತಿಸ್ತಾ ಇದ್ದೇನೆ. ನನ್ನ ಎಲ್ಲ ಹಳ್ಳಿಗಳಿಂದ ಬಂದಂತ ಎಲ್ಲ
ಶಾಸಕರಾದ ಭೀಮಣ್ಣ ಟಿ ನಾಯ್ಕ ಇವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿ ಶಿರಸಿ ಸಿದ್ದಾಪುರ ಕ್ಷೇತ್ರದಲ್ಲಿನ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ವಿವರವಾಗಿ ಚರ್ಚೆ ನಡೆಸಿದರು. ಮುಖ್ಯಮಂತ್ರಿಗಳು ಕ್ಷೇತ್ರದ ಅಭಿವೃದ್ಧಿಯ ಕುರಿತು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ಶೀಘ್ರದಲ್ಲೇ ಅಗತ್ಯ ಕ್ರಮ ಕೈಗೊಳ್ಳುವ ಭರವಸೆಯನ್ನು ನೀಡಿದ್ದಾರೆಂದು ಶಾಸಕರು ತಿಳಿಸಿದ್ದಾರೆ. ಶಿರಸಿ ಅರಣ್ಯ ಇಲಾಖೆಯ ವಾಹನವೊಂದು ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರ ಗಂಭೀರವಾಗಿ ಗಾಯಗೊಂಡ ಘಟನೆ ಸಿರ್ಸಿಯ ಜೂ ಸರ್ಕಲ್ ಬಳಿ ನಡೆದಿದೆ. ಬಾಳೆಗದ್ದೆಯ ಸಾಲ್ಕಣಿ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ಮಂಜುನಾಥ್ ಮುಕ್ರಿ ಗಾಯಗೊಂಡ ಸಿಬ್ಬಂದಿಯಾಗಿದ್ದು, ಚಿಕಿತ್ಸೆಗಾಗಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ನಾಡದೇವಿ ಜನಪರ ವೇದಿಕೆ ಸಿದ್ದಾಪುರ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಿದ್ದಾಪುರ ಇದರ ಆಶ್ರಯದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ವಿಜೃಂಭಣೆಯಿಂದ ನಡೆಯಿತು. ಸಾಮಾಜಿಕ ಮುಖಂಡ ವಸಂತ್ ನಾಯ್ಕ್ ಮನ್ಮನೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ವಿದ್ಯಾರ್ಥಿಗಳು ದುಶ್ಚಟಕ್ಕೆ ಬಲಿಯಾಗದೆ ವಿದ್ಯಾರ್ಥಿ ಜೀವನದಲ್ಲಿ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಿ, ಮೊಬೈಲ್ ಬಳಕೆ ಕಡಿಮೆ ಮಾಡಿ, ಗುರು ಹಿರಿಯರಿಗೆ ತಂದೆ ತಾಯಿಯರಿಗೆ ಗೌರವ ಕೊಡುವುದನ್ನು ರೂಢಿಸಿಕೊಳ್ಳಿ, ಉತ್ತಮ ಸಂಸ್ಕಾರ ಬೆಳೆಸಿಕೊಳ್ಳಿ, ನಾಡು ನುಡಿ ಜಲ ವಿಚಾರಕ್ಕೆ ಬಂದಾಗ ಒಗ್ಗಟ್ಟಿನಿಂದ ಹೋರಾಟದಲ್ಲಿ ಪಾಲ್ಗೊಳ್ಳಿ ಎಂದರು.
ಶಾಲೆಗೆ ಹೋಗೋದ್ರ ಜೊತೆಗೆ ಮನೆಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿ ದಿನನಿತ್ಯದ ನಮ್ಮ ಜಾನುವಾರುಗಳು ಸಾಕೋದಿರ್ಬೋದು, ಅಥವಾ ಗದ್ದೆ ನೋಡ್ಕೊಳ್ಳೋದಿರ್ಬೋದು, ತೋಟ ನೋಡ್ಕೊಂಡಿರ್ಬೋದು, ಅಥವಾ ತಂದೆ ತಾಯಿಗಳು ಹೇಳಿದ್ದನ್ನು ಕೇಳೋದಿರ್ಬೋದು, ಇವೆಲ್ಲವನ್ನ ಮಾಡಿಕೊಂಡು ಬರ್ತಿದ್ವಿ. ಇವತ್ತಿನ ವಿದ್ಯಾರ್ಥಿಗಳು ಹಾಗಲ್ಲ. ಎಂಟು ಗಂಟೆ ಆದ್ರೂ ಹೇಳಲ್ಲ, ಮೊಬೈಲ್ ನೋಡ್ತಾನೆ ಇರ್ತಾರೆ. ರಾತ್ರಿ ಹೋದ್ರೆ ಮತ್ತೆ ರಾತ್ರಿ ಇಡೀ ಹನ್ನೆರಡು ಗಂಟೆವರೆಗೂ ಮೊಬೈಲ್ ನೋಡೋದು.
ಇದೆ. ಮತ್ತೆ ಕೆಟ್ಟ ಚಟಗಳಿಗೆ ಮಾರಿ ಹೋಗ್ತಾ ಇದೆ. ಅಂದ್ರೆ ವಿದ್ಯಾರ್ಥಿಗಳು ಇವತ್ತು ನಾವು ನೋಡ್ತಾ ಇದ್ದೀವಿ, ಗಂಡು ಮಕ್ಕಳು ಪ್ರತಿಯೊಬ್ಬರ ಬಾಯಲ್ಲಿ ಗುಟುಕ, ಮದ್ಯಪಾನ ಇವೆಲ್ಲಕ್ಕೂ ಮಾರಿ ಹೋಗ್ತಾ ಇದೆ. ತಮ್ಮ ಬದುಕನ್ನ ಅರ್ಧಕ್ಕೆ ನಾಶ ಮಾಡ್ಕೊಳ್ತಾ ಇದ್ದಾರೆ. ಇವು ಯಾವ ಯಾವತ್ತಿಗೂ ಕೂಡ ತಾವು ಹೋಗದೆ ತಮ್ಮ ಭವಿಷ್ಯವನ್ನ ಸುಂದರವಾಗಿ ನಿರ್ಮಿಸ್ಕೊಳ್ಬೋದು. ನಾನು ಯಾವುದೇ ಸಮಾಜದ ಬಗ್ಗೆ ಹೇಳ್ತಾ ಇಲ್ಲ, ಯಾವುದೇ ವ್ಯಕ್ತಿ ಬಗ್ಗೆ ಹೇಳ್ತಾ ಇಲ್ಲ. ಆದ್ರೆ ಒಬ್ಬ ವ್ಯಕ್ತಿ ಮೇಲೆ ಎತ್ತರಕ್ಕೆ ಬೆಳಿತಾನಂದ್ರೆ ಅವರನ್ನ ನಾವು ಫಾಲೋ ಮಾಡ್ಬೇಕು. ಯಾಕಂದ್ರೆ ನಾನು ಅನೇಕ ನಮ್ಮ ಅಕ್ಕಪಕ್ಕ ನಮ್ಮ ಮನೆ ಇದ್ದಾರೆ, ಡಿಗ್ರಿ ಮುಗಿಸಿದ್ರ ಮುಗೀತು, ಅವ್ರ ತಂದೆ ತಾಯಿ ಒತ್ತಾಯ ಮಾಡಿದ್ರೆ ಸ್ಕೂಲಿಗೆ ಹೋಗೋದು ಅಷ್ಟೇ, ಶಾಲೆ ಹೋಗೋದು, ತಂದೆ ತಾಯಿಯನ್ನ ಒತ್ತಾಯಕ್ಕೆ ಅವ್ರ ನಾವಿವತ್ತು ಶಾಲೆ ಹೋಗಿ ಬಂದಿವಿ ಅನ್ನೋದೇ ಅಲ್ಲ. ನಾನು ಶಿಕ್ಷಣ ಪಡ್ಕೊಂಡು ಒಳ್ಳೆ ವ್ಯಕ್ತಿ ಆಗ್ಬೇಕು ಅಥವಾ ನಾನೇನಾದ್ರು ಉದ್ಯೋಗ ಪಡ್ಕೋಬೇಕಂತಲ್ಲ. ಕೆಟ್ಟ ಚಟಗಳಿಗೆ ಆನ್ಲೈನಲ್ಲಿ ಗೇಮ್ ಆಡೋದು, ಆಮೇಲೆ ಯಾವುದಾದ್ರೂ ಶೇರ್ ಮಾರ್ಕೆಟಿಗೆ ಹೋಗೋದು, ಲಾಸ್ ಮಾಡ್ಕೊಳ್ಳೋದು, ಆಮೇಲೆ ಅನಾವಶ್ಯಕವಾಗಿ ಜೀವ ತಕ್ಕೊಳ್ಳೋದು, ಇಂಥ ಪರಿಸ್ಥಿತಿಗೆ ನಮ್ಮ ಯುವ ಜನತೆ ಬಂದಿದ್ದಾರೆ. ಆದ್ರಿಂದ ದಯಮಾಡಿ ನಿಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೋಬೇಡಿ. ನಮ್ಮ ನಾಡು ನುಡಿ ಸಂಸ್ಕೃತಿ ಜೊತೆಗೆ ನಿಮ್ಮ ತಂದೆ ತಾಯಿ ನಿಮ್ಮ ಮೇಲೆ ಭವಿಷ್ಯವನ್ನು ಇಟ್ಕೊಂಡಿರ್ತಾರೆ. ನಮ್ಮ ಮಕ್ಕಳು ಹಾಗಾಗ್ಬೇಕು ಹೀಗಾಗ್ಬೇಕು ಅಂತೇಳಿ ಅವರ ಭವಿಷ್ಯಕ್ಕೆ ಯಾರೂ ಕೂಡ ತಣ್ಣೀರೇರಿದೆ ನಿಮ್ಮ ಬದುಕನ್ನ ಕಟ್ಕೊಳ್ಬೇಕು. ದೇವರು ಪ್ರತಿಯೊಬ್ಬ
ಹೇಳುವಂತವ್ರಾಗ್ಬೇಕು, ಒಳ್ಳೆ ಬೆಳವಣಿಗೆಯನ್ನ ಕನ್ನಡದ ಪರವಾಗಿ ತರಬೇಕು ಅಂತ ಹೇಳಿ ನಾನು ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಬಸ್ಸಿಗೆ ಫಾಗಿಂಗ್ ಮಿಷಿನ್ ಕಟ್ಟಿದ್ದಾರಾ ಎಂದು ನೀವು ತಿಳಿದುಕೊಂಡರೆ ಅದು ತಪ್ಪು. ಇದು ಹಾಳಾದ ಬಸ್ಸಿನಿಂದ ಹರಡುತ್ತಿರುವ ವಾಯು ಮಾಲಿನ್ಯ. ಈ ಬಸ್ಸು ಕಾರ್ಬನ್ ಹೊಗೆ ಬಿಡುತ್ತಾ ಇಡೀ ಪರಿಸರವನ್ನೇ ಹಾಳು ಮಾಡುತ್ತಾ ಹೋಗುತ್ತಿದ್ದರೂ ಕೆಎಸ್ಆರ್ಟಿಸಿಯವರಾಗಲಿ ಆರ್ಟಿಒದವರಾಗಲಿ ಯಾವುದೇ ಕ್ರಮ ಕೈಗೊಳ್ಳದೆ ನಿದ್ದೆಗೆ ಜಾರಿದಂತೆ ಕಾಣುತ್ತಿದೆ. ಇತ್ತೀಚೆಗಂತೂ ಲಾರಿ, ಬಸ್ ಸೇರಿದಂತೆ ಅನೇಕ ವಾಹನಗಳು ಹೊಗೆ ಕಾರುತ್ತಾ ಸಾಗುತ್ತಿದ್ದರೂ ಇಂತಹ ವಾಹನಗಳ ಮೇಲೆ ಯಾವುದೇ ಕ್ರಮ ಜರುಗುತ್ತಿಲ್ಲ. ಈ ಬಸ್ಸನ್ನೇ ನೋಡಿ, ದಾರಿ ಕಾಣದಷ್ಟು ಹೊಗೆ ಕಾರುತ್ತಾ ಸಾಗುತ್ತಿದೆ. ಇದರಿಂದ ಮಾನವರ ಆರೋಗ್ಯದ ಮೇಲೆ ಭಾರಿ ಪರಿಣಾಮ ಬೀರುವುದರಿಂದ ಕೂಡಲೇ ಕ್ರಮ ಜರುಗಿಸಬೇಕೆಂದು ಬಂಕನಾಳ ಗ್ರಾಮ ಪಂಚಾಯಿತಿಯ ಸದಸ್ಯ ಶಶಿಕುಮಾರ್ ನಾಯ್ಕ ಆಗ್ರಹಿಸಿದ್ದಾರೆ. ಕಾರ್ ಹಾಗೂ ಬೈಕ್ ನಡುವೆ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಸಿದ್ದಾಪುರದಲ್ಲಿ ನಂಬರ್ ಒನ್ ಗ್ರಾಮ ನಡೆಸುತ್ತಿದ್ದ ಸುರೇಶ್ ಹುಚ್ಚ ನಾಯ್ಕ್ ಸಂಕುತ್ತಿ ಗಂಭೀರ ಗಾಯಗೊಂಡಿದ್ದ ಸುರೇಶ್ ಇವರನ್ನು ಹೆಚ್ಚಿನ ಚಿಕಿತ್ಸೆಗೆ ಶಿವಮೊಗ್ಗಕ್ಕೆ ಕರೆದುಕೊಂಡು ಹೋಗುತ್ತಿರುವಾಗಲೇ ದಾರಿ ಮಧ್ಯೆ ಮೃತಪಟ್ಟಿರುವುದಾಗಿ ತಿಳಿದು ಬಂದಿದೆ. ಸುರೇಶ್ ಸಿದ್ದಾಪುರದಿಂದ ಹಲಗೇರಿ ಕಡೆಗೆ ಹೋಗುತ್ತಿರುವಾಗ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಜೋಗ ರಸ್ತೆಯ ಲಕ್ಷ್ಮೀನಗರ ಬಳಿ ಈ ಘಟನೆ ಸಂಭವಿಸಿದೆ. ಮೃತ ಸುರೇಶ್ ಓರ್ವ ರಾಜ್ಯ ಮಟ್ಟದ ಕ್ರೀಡಾಪಟು ಮತ್ತು ಜಿಲ್ಲೆಗೆ ಮಾದರಿ ಗ್ರಾಮವನ್ನು ನಿರ್ವಹಿಸಿರುವುದಕ್ಕೆ ಪ್ರಶಸ್ತಿಗಳು ಅರಸಿ ಬಂದಿದ್ದವು.
ಇತ್ತೀಚೆಗೆ ಏಡ್ಸ್ ದಿನಾಚರಣೆಯ ನಿಮಿತ್ತ ಜನರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕ್ಯಾಂಡಲ್ ಜಾಥಾ ಕಾರ್ಯಕ್ರಮವನ್ನು ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ವಿನಾಯಕ್ ಭಟ್ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಜಾಥಾದಲ್ಲಿ ಅರಣ್ಯ ಮಹಾವಿದ್ಯಾಲಯದ ಡಾಕ್ಟರ್ ವಾಸುದೇವ್, ಸಿಬ್ಬಂದಿಗಳಾದ doctor Ramesh Rathod, doctor Raghavendra, doctor Yashaswini Sharma, Ecocare ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಸುನಿಲ್ ಬೋವಿ, ಕರ್ನಾಟಕ ರಾಜ್ಯ ಸರ್ಕಾರಿ ಫಾರ್ಮಸಿ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದ ಮಹೇಶ್ ಡಿ ನಾಯಕ್, ಶ್ರೀಮತಿ ಗಿರಿಜಾ ಹೆಗಡೆ, ಶ್ರೀಮತಿ ಕವಿತಾ ಸಿಕೆ, ಪಂಡ್ಯ ಸಾರ್ವಜನಿಕ ಆಸ್ಪತ್ರೆ ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ನನ್ನ ಆರೋಗ್ಯ ನನ್ನ ಹಕ್ಕು. ಎಚ್ I V ದೂರವಿಡಿ, ಎಚ್ I V ರೋಗಿಯನ್ನಲ್ಲ. H I V ದೂರವಿಡಿ,
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.